ನೆಕ್ಸ್ಟ್ ನಮ್ಮದೊಂದು ದೊಡ್ಡ ಸಿನಿಮಾನು ಬರ್ತಿದೆ ಸೂರ್ಯನ ಅಂತ. ಅದರಲ್ಲೂ ಕೂಡ ಇವು ಇವು ರೀಲ್ಸ್ ಎಲ್ಲ ನೋಡಿಬಿಟ್ಟು ಡೈಲಾಗ್ಸ್ ಎಲ್ಲ ಚೆನ್ನಾಗಿ ಬರೀತೀರಾ ಅಂತ ಬರೀತಾರ ಅಂದ್ಬಿಟ್ಟು ನನಗೆ ಚಾನ್ಸ್ ಸಿಕ್ಕಿದೆ. ಏ ಬ್ರದರ್, ಎಲ್ಲ ಕಾಮನ್ ಎಲ್ಲ ಎಲ್ಲರೂ ಹೇಳ್ತಾರೆ, ಹುಡುಗಿರು ಪ್ರಪೋಸ್ ಮಾಡಲ್ಲ. ಎಷ್ಟೇ ಅವ್ರಿಗೆ ಹುಡುಗಿರು ಇಷ್ಟ, ಹುಡುಗಿರು ಹುಡುಗರು ಇಷ್ಟಪಡ್ತಾರೆ ಅಂದಾಗಲೂ ಕೂಡ ಅವರು ಪ್ರಪೋಸ್ ಅಂತೂ ಮಾಡಲ್ಲ ಬಿಡಿ, ಎಲ್ಲ ಗೊತ್ತಿರೋ ವಿಷಯನೇ, ಹುಡುಗರೇ ಹೋಗ್ತಾರೆ ಅವರಿಂದ.
ಹೌದು.
ಸೊ ಆ ಲಿಸ್ಟಲ್ಲಿ ನಾನು ಒಬ್ಬ ಅಷ್ಟೇ.
ಇದು ನ್ಯಾಯವೇ ನಮ್ಮ, ಇದು ಪ್ರೀತಿಯೇ ನಮ್ಮ, ಕೈಗೂಡಿ ಬಂದಾಗ.
ಅಲ್ಲಿ ಹೋಗ್ಬಿಟ್ಟು ಡಿಪ್ಲೊಮಾ ಕಂಪ್ಲೀಟ್ ಮಾಡಿದೆ. ಮೂರು ವರ್ಷದ courseನ ಆರು ವರ್ಷ ಮಾಡಿದ್ದೀವಿ ಬ್ರೋ.
ಎಜುಕೇಶನ್ ಅಲ್ಲಂತೂ ಬರ್ತಿಲ್ಲ, ಹಿಂಗಾರು ಬರ್ಲಿ ಬಿಡಿ.
ಇವು ಹೈಲಿ ಎಜುಕೇಟೆಡ್ ಇರೋ ಪರ್ಸನು ಕೂಡ ಇನ್ನೊಬ್ಬರ ಹತ್ರ ದುಡಿಯೋಕೆ ಹೋಗ್ತಾನೆ.
ಹಾಂ.
ನಮ್ಮ ತಾಯಣಗೂ ದಿಟ ಹೇಳ್ಬಿಟ್ಟೆ ಕಣಣ್ಣ.
ಸೊ ನಂದು ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಹೆಸರು ಇದೆಯಾ ಅದನ್ನೇ ಒಂದು ಬ್ರ್ಯಾಂಡ್ ಮಾಡ್ಕೊಳ್ಳಿ. ಎಲ್ಲ ಮೊದಲೆಲ್ಲ ಸಪೋರ್ಟ್ ಮಾಡ್ತಿರಲಿಲ್ಲ, ಇವಾಗ ಇವಾಗ ಸಪೋರ್ಟ್ ಮಾಡ್ತಾರೆ. ಏನಂದರೆ ತಂದೆ ತಾಯಿ ಸಪೋರ್ಟ್ ಏನಕ್ಕೆ ಮಾಡಲ್ಲ ಅಂದರೆ ಅದರಿಂದ ಏನಾದರೂ ಸೋರ್ಸ್ ಆಫ್ ಇನ್ಕಮ್ ಬರಬೇಕಲ್ಲ ಬ್ರೋ. ಒಂದೇ ಮಾತು ಹೇಳ್ತೀನಿ ಬ್ರೋ, ತಂದೆ ತಾಯಿನೂ ಕೂಡ ದುಡ್ಡು ಬಂದ್ರೇ ಮರ್ಯಾದೆ ಕೊಡ್ತಾರೆ.
ನಮಸ್ಕಾರ Karnataka, welcome to the show creators community. So ಇವತ್ತು ನಮ್ಮ ಜೊತೆ ಇದ್ದಾರೆ Tkd Bro ಅವರು. ಸರ್ ಬ್ರೋ ನಮಸ್ತೆ.
ನಮಸ್ಕಾರ ಬ್ರದರ್, ಚೆನ್ನಾಗಿದ್ದೀರಾ?
ಹಾಂ, ನಿಮ್ಮ ಹಾಂ ಚೆನ್ನಾಗಿದೆ. ನೀವು ಹಾಂ ನಿಮ್ಮ ಸೆಲ್ಫ್ ಇಂಟ್ರೊಡಕ್ಷನ್ ಮಾಡಿಕೊಡಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಏ ಚೆನ್ನಾಗಿದೆ ಬ್ರದರ್. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Tkd Bro ಮಾತಾಡ್ತಾ ಇದ್ದೀನಿ. ಅದೇ ರೀತಿ ಹೊಸದಾಗಿ ಏನೋ ಬೋರ್ಡ್ಕಾಸ್ಟ್ ಚಾನ್ ಬೋರ್ಡ್ಕಾಸ್ಟ್ಗೆ ನನಗೆ ಕಾಲ್ ಮಾಡಿದ್ರು, ಅದಕ್ಕೋಸ್ಕರ ಬಂದಿದ್ದಾರೆ. ಏನು ಕೇಳ್ತಾರಂತ ತುಂಬ ಭಯ ಆಗ್ತಿದೆ, ಬನ್ನಿ ನೋಡುವ.
ಇಲ್ಲ ಬ್ರೋ, ಭಯ ಪಡೋಂಥದ್ದೇನಿಲ್ಲ.
ಹಾಂ,
ಜಸ್ಟ್ ನೀವು ಕಾಮನ್ ಆಗೆಲ್ಲ ಫೀಲಿಂಗ್ಸ್ ಎಲ್ಲ ಹೇಳ್ತಿರ್ತೀರಲ್ಲ, ಅದೇ ಒಂದು ಕಂಟೆಂಟ್ ಇಟ್ಕೊಂಡು ಮತ್ತು ಜನರಿಗೆ ಫೀಲಿಂಗ್, ಎಷ್ಟೋ ಫೀಲಿಂಗ್ಸ್ ಇದ್ದವ್ರಿಗೆ ನಿಮ್ಮದು ವಿಡಿಯೋ ಮೋಟಿವೇಶನ್ ಆಗಿರ್ತೈತಿ.
ಓಕೆ ಓಕೆ.
ಸೊ ಏನು ಇದಕ್ಕೆಲ್ಲ ಕಾರಣ?
ಏನಿಲ್ಲ ಬ್ರದರ್, ಅನುಭವ ಅಂತ ಹೇಳ್ತಾರಲ್ಲ, ಅದು ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಅನ್ಕೊತೀನಿ ಅಷ್ಟೇ, ಮತ್ತೇನಿಲ್ಲ. ಅಂದರೆ
ಅನುಭವ ಅಂದರೆ ಯಾವ ಥರ ಅನುಭವ? ಲವ್ ಫೀಲಿಂಗ್ ಅಂದರೆ ಲವ್ ಆಗಿತ್ತಾ ನಿಮಗೆ?
ಇಲ್ಲ ಬ್ರದರ್, ಆಗಿತ್ತು. ಅದೊಂದು ಟೈಮ್ ಅಂತ ಇರುತ್ತಲ್ಲ, ಟೈಮ್ ಪೀರಿಯಡ್ ಅಂತ ಇರುತ್ತೆ, ಎಲ್ಲ ಫೀಲಿಂಗ್ಸ್ಗೆ ಒಂದು ಟೈಮ್ ಅಂತ ಇರುತ್ತೆ.
ಹ್ಞೂ
ಆ ಫೀಲಿಂಗ್ಸ್ ಮುಗಿದ ತಕ್ಷಣನೇ ಎಲ್ಲ ಎಕ್ಸ್ಪೈರ್ ಆಗಿ ಹೋಗ್ಬಿಡುತ್ತೆ ಅಷ್ಟೇ, ಮತ್ತೇನಿಲ್ಲ ಅದ್ರಲ್ಲಿ.
ಅಂದರೆ ಯಾವ ಟೈಮಲ್ಲಿ ಲವ್ ಆಗಿತ್ತು?
ಅದು ಬಂದು ಕಾಲೇಜ್ ಟೈಮಲ್ಲಲ್ಲ.
ಹ್ಞೂ
ಇವಾಗ ಏಜ್ ಬಂದ್ಬಿಟ್ಟು ನನಗೊಂದು ತರ್ಟಿ ಇದೆ, ನೆಕ್ಸ್ಟ್ ಆಗಸ್ಟ್ ಬಂದರೆ ತರ್ಟಿ ಪ್ಲಸ್ ಆಗುತ್ತೆ.
ಹ್ಞೂ ಹ್ಞೂ
ಅದೊಂದು ಟೈಮ್ ಇರುತ್ತೆ, ಒಂದು ಫೀಲಿಂಗ್ಸು, ಕ್ರಶ್ಶು ಆ ಥರ ಇರುತ್ತಲ್ಲ, ಆ ಟೈಮಲ್ಲಿ ಎಲ್ಲ ಆಗ್ಬಿಡುತ್ತೆ ಅಷ್ಟೇ.
ಪ್ರಪೋಸ್ ನೀವು ಮಾಡಿದ್ರಾ ಅವ್ರು ಮಾಡಿದ್ರಾ?
ಏ ಬ್ರದರ್, ಎಲ್ಲ ಕಾಮನ್ ಎಲ್ಲ ಎಲ್ಲರೂ ಹೇಳ್ತಾರೆ, ಹುಡುಗಿರು ಪ್ರಪೋಸ್ ಮಾಡಲ್ಲ. ಎಷ್ಟೇ ಅವ್ರಿಗೆ ಹುಡುಗಿರು ಇಷ್ಟ, ಹುಡುಗಿರು ಹುಡುಗರು ಇಷ್ಟಪಡ್ತಾರೆ ಅಂದಾಗಲೂ ಕೂಡ ಅವರು ಪ್ರಪೋಸ್ ಅಂತೂ ಮಾಡಲ್ಲ ಬಿಡಿ, ಎಲ್ಲ ಗೊತ್ತಿರೋ ವಿಷಯನೇ, ಹುಡುಗರೇ ಹೋಗ್ತಾರೆ ಅವರಿಂದ.
ಹಾಂ ಹಾಂ ಹೌದು ಹೌದು.
ಸೊ ಆ ಲಿಸ್ಟಲ್ಲಿ ನಾನು ಒಬ್ಬ ಅಷ್ಟೇ.
ಹಾಂ, ನೀವು ಹೋಗಿದ್ರಿ. ಯಾವ ಯಾವ ಕಾರಣಕ್ಕೆ ಬ್ರೇಕಪ್ ಆಯ್ತು ನಿಮಗೆ?
ಬ್ರೇಕಪ್ ಹಾಗೆ ಬ್ರೇಕಪ್ ಅಂತ ಏನಿಲ್ಲ ಬ್ರೋ, ಬಿಡಿ ಬ್ರೋ, ಎಲ್ಲ ಪರ್ಸನಲ್ ಬೇಡ ಅಂತ. ಸರಿ, ಏ ಇಲ್ಲ ಬ್ರೋ, ಹಾಗೇನಿಲ್ಲ.
ಇಲ್ಲ ಪರವಾಗಿಲ್ಲ, ಹೇಳಿ ಹೇಳಿ.
ಬಟ್ ಈ ಫೀಲ್ಡಿಗೆ ಬಂದಾದಮೇಲೆ ನನಗೆ ಗೊತ್ತಾಯಿತು, ತುಂಬ ತುಂಬ ಸುಮಾರು ಟೈಮ್ ವೇಸ್ಟ್ ಮಾಡಿದೆ ಅಂತ ಗೊತ್ತಾಯಿತು. ಎಲ್ಲರೂ ಹುಡುಗಿರಿಂದ ಹೋಗ್ತಾರೆ, ನಾವು ಕೂಡ ಹೋದ್ವಿ. ಒಂದು ಕ್ರಶ್, ಅವಳು ಚೆನ್ನಾಗಿದ್ದಾಳೆ ಅಂದ ತಕ್ಷಣ ಅವಳು ಅವಳಿಂದ ಹೋಗೋದು, ಇವಳು ಚೆನ್ನಾಗಿದ್ದಾಳೆ ಅಂತ ಇವಳು ಜನ ಇವಳಿಂದ ಹೋಗೋದು. ಬ್ರೋ, ಎರಡು ತಿಂಗಳಾಯಿತು ಮದುವೆ ಆಗಿ, ಸುಮ್ಮನೆ ಇದು ಇದ್ದಿದ್ದು ಮತ್ತೆ ವೈನಿ ಮತ್ತೆ ಮನೇಲಿ ಬಡ್ದ್ಕಿಡ್ತಾಳೆ ಮತ್ತೆ.
ಇಲ್ಲ ಇಲ್ಲ ಪರವಾಗಿಲ್ಲ, ನಾವು ಹೇಳ್ತೀವಿ ಅಂತ ಕಟ್ ಮಾಡ್ತೀವಿ ಅಂತ ಹೇಳಿ ಪರವಾಗಿಲ್ಲ.
ಏ ಇಲ್ಲ ಬೇಡ ಬೇಡ ಬ್ರೋ.
ಸರಿ ಹೇಳಿ.
ಹ್ಮ್. ಅಂದ್ರೆ ಕಾಲೇಜಲ್ಲಿ ಆಗಿರೋದು ನಿಮ್ಮದು?
ಕಾಲೇಜಾ ಬ್ರೋ? ಬ್ಯಾ ನಾನು ಬೇಸಿಕಲಿ ಬಾದಾಮಿಯಲ್ಲೇ ಇರೋದು, one to tenth Badami.
ಹ್ಞೂ ಹ್ಞೂ
After ನಾನು ಬಾಗಲಕೋಟೆ ಡಿಸ್ಟಿಕ್, ನಮ್ಮ ಬಾಗಲಕೋಟೆ ಡಿಸ್ಟಿಕ್ಕು, ಅಲ್ಲಿ ಸೈನ್ಸ್ ಮಾಡಿದೆ.
ಹ್ಞೂ
ಸೈನ್ಸು ಕೂಡ ಫೇಲ್ ಆಗೋದೆ. ನೆಕ್ಸ್ಟ್ ಮಾಡಿರೋದು I T I. I T ಐನು one year ಮಾಡಿದೆ. ಆಫ್ಟರ್ that ಮಾಡಿರೋದು ಗುಳೇದಗುಡ್ಡ, ನಮ್ಮ ಬಾದಾಮಿಯಿಂದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಇದೆ, ಅಲ್ಲಿ ಹೋಗ್ಬಿಟ್ಟು ಡಿಪ್ಲೊಮಾ ಕಂಪ್ಲೀಟ್ ಮಾಡಿದೆ. ಮೂರು ವರ್ಷದ courseನ್ನು ಆರು ವರ್ಷ ಮಾಡಿದ್ದೀವಿ ಬ್ರೋ. ಆರು ವರ್ಷ ಇಯರ್ ಬ್ಯಾಕ್ ಆಗಿರೋದು, ಬ ಮಾ ಮತ್ತು ಎರಡು ಸೆಮ್ಮಿಗೆ ಎಂಟ್ರಿ ಆಗೋದು, ತರ್ಡ್ ಸೆಮ್ಗೆ ಎಂಟ್ರಿ ಆಗೋದು, ಮತ್ತು ಇಯರ್ ಬ್ಯಾಕ್ ಆಗೋದು. ಆಮೇಲೆ ಮನೇಲಿ ಕೂತ್ಕೊಂಡು ಮೂರು ವರ್ಷದ ಕೋರ್ಸ್ ಆರು ವರ್ಷ ಮಾಡಿದ್ದೀವಿ.
ಹ್ಞೂ ಹ್ಞೂ
ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತ ಹೇಳ್ತೀವಿ. ಸಾಕು, ಒಂದು ಪ್ರೌಡ್ ಏನಂದರೆ ನಮ್ಮ ನಮ್ಮಲ್ಲಿರೋ ಟ್ಯಾಲೆಂಟನ್ನು ಎಕ್ಸಿಕ್ಯೂಟ್ ಮಾಡಿ ಕರ್ನಾಟಕ ಜನತೆ ಇಷ್ಟಪಟ್ಟಿದ್ದಾರೆ.
ಹ್ಞೂ ಹ್ಞೂ
ಸಾಕು, ಎಲ್ಲನೂ ಬದಿಗಿಟ್ಬಿಟ್ಟು ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅಷ್ಟೇ.
ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತ ಹೇಳಿದ್ರಿ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಗೆ ಒಂದೇ ಮಾತು ಹೇಳ್ಬಿಡ್ತೀನಿ ಬ್ರೋ, ನಿಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆ ಅಲ್ಲ ಅದನ್ನು ಗುರ್ತಿಸ್ಕೊಳ್ಳಿ, ಟೈಮನ್ನು ವೇಸ್ಟ್ ಮಾಡೋಕೆ ಹೋಗ್ಬೇಡಿ, ಅದಕ್ಕೆ ಫೋಕಸ್ ಮಾಡಿ. ಮನೇಲಿರೋ ತಂದೆ ತಾಯಿ ಒಂದೇ ಮಾ ಒಂದೇ ಒಂದೇ ಮಾತು ಹೇಳ್ತಾರೆ, ಚೆನ್ನಾಗಿ ಓದಿ, ಚೆನ್ನಾಗಿ ಜಾಬ್ ಮಾಡಿ, ಎಲ್ಲನೂ ಮಾಡಿ ಅಂತ. ಸೊ ಇವು ಹೈಲಿ ಎಜುಕೇಟೆಡ್ ಇರೋ ಪರ್ಸನು ಕೂಡ ಇನ್ನೊಬ್ಬರ ಹತ್ರ ದುಡಿಯೋಕೆ ಹೋಗ್ತಾನೆ.
ಹಾಂ
ಸೊ ನಂದು ಒಂದೇ ಹೇಳೋಕೆ ಇಷ್ಟಪಡ್ತೀನಿ, ನಿಮ್ಮ ಹೆಸರು ಇದೆಯಾ ಅದನ್ನೇ ಒಂದು ಬ್ರ್ಯಾಂಡ್ ಮಾಡ್ಕೊಳ್ಳಿ.
ಹಾಂ ಹಾಂ ಹಾಂ
ನಿಮ್ಮ ಹೆಸರಿದೆ ಅದೇ ಒಂದು ಬ್ರ್ಯಾಂಡು, ಅದರಿಂದ ಹತ್ತೇ ರೂಪಾಯಿ ಬರಲಿ, ಸೊ ತೃಪ್ತಿಯಾಗಿರ್ತೀರ. ಇನ್ನೊಬ್ಬರ ಹತ್ರ ದುಡಿಯೋಕೆ ಹೋದರೆ ನಾವು ಸ್ಯಾಟಿಸ್ಫೈ ಆಗಿರಲ್ಲ.
ಹಾಂ
ನಮಗೆ ನಾವು ಲಾಕ್ ಹಾಕೋದಂಗೆ, ನಮಗೆ ನಾವು ರಿಸಿಸ್ಟೆನ್ಸ್ ಹಾಕೋದಂಗೆ ಎಲ್ಲನೂ ಹಿಂಗೆ ಇರುತ್ತೆ ಹೇಳೋಕೆ ಇಷ್ಟಪಡ್ತೀನಿ ಅಷ್ಟೇ.
ಹಾಂ ಬ್ರೋ, ಇವಾಗ ನೀವು ಈಗ ಎಜುಕೇಷನ್ ಎಲ್ಲ ಸ್ವಲ್ಪ ಡಲ್ ಅಂತ ಹೇಳಿದ್ರಲ್ಲ, ಮನೆ ಒಳಗಡೆ ಯಾವ ಥರ ಇತ್ತು ನಿಮ್ಮದು?
ಹ್ಞೂ ಎಜುಕೇಷನ್ ಅಂದರೆ ನಮ್ಮ ನಾನು ನಾವು ಇರೋದು ನಮ್ಮ ಬ್ರದರ್ಸ್ ಐದು ಜನ, ಐದು ಜನಗಳಲ್ಲೂ ಕೂಡ ಎಜುಕೇಷನಲ್ಲಿ ಬಂದರೆ ನಾನೇ ಲೋ.
ಹಾಂ ಹಾಂ ಹಾಂ
ಅಂದರೆ ನಾವು ಎಲ್ಲನೂ ತರ್ಟಿ ಫೈವ್ ತೊಗೊಂಡು ಪಾಸ್ ಆಗೋರು ಎಲ್ಲರೂ.
ಹಾಂ
ಸೊ ಎಲ್ಲರೂ ಹೈಲಿ ಎಜುಕೇಷನಲ್ಲಿದ್ದಾರೆ, ಅವ್ರವ್ರ ಝೋನಲ್ಲಿ ಅವ್ರವರು. ಈಗ ನಿಮ್ಮ ಝೋನಲ್ಲಿ ನೀವು ಮಹಾರಾಜನೇ, ನಮ್ಮ ಝೋನಲ್ಲಿ ನಾವು ಮಹಾರಾಜನೇ.
ಹಾಂ ಹಾಂ
ಸೊ ಅವ್ರವ್ರ ಫೀಲ್ಡಲ್ಲಿ ಅವರು ರಾಜನ್ ಥರನೇ ಇರ್ತಾರೆ.
ಮನೇಲಿ ಅಪ್ಪ ಅಮ್ಮ ಯಾವ ಥರ ನಿಮ್ಗೆ ಟ್ರೀಟ್ ಮಾಡ್ತಾಯಿದ್ರು?
ಅಪ್ಪ ಬಂದು ಅಪ್ಪ ಬಂದು ರಿಟೈರ್ಡ್ ಬ್ಯಾಂಕ್ ಎಂಪ್ಲಾಯರು, ಅಮ್ಮ ಬಂದು ಹೌಸ್ ವೈಫು.
ಹ್ಞೂ ಹ್ಞೂ
ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಮೊದಲೆಲ್ಲ ಸಪೋರ್ಟ್ ಮಾಡ್ತಿರಲಿಲ್ಲ, ಇವಾಗ ಇವಾಗ ಸಪೋರ್ಟ್ ಮಾಡ್ತಾರೆ. ಏನಂದರೆ ತಂದೆ ತಾಯಿ ಸಪೋರ್ಟ್ ಏನಕ್ಕೆ ಮಾಡಲ್ಲ ಅಂದರೆ ಅದರಿಂದ ಏನಾದರೂ ಸೋರ್ಸ್ ಆಫ್ ಇನ್ಕಮ್ ಬರುತ್ತೆ, ಅಥವಾ ನಮ್ಗೆ ವಯಸ್ಸಾದಾಗ ನೋಡ್ಕೊತಾರೆ ಅನ್ನೋ ಫೀಲ್ ಅವ್ರಿಗೂ ಇರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸೊ ಇದು ಸ್ಟಾರ್ಟಿಂಗ್ ಏನು ಬರಲಿಲ್ಲ ಅಂದಾಗ ಅವ್ರಿಗೂ ಒಂದು ಗಿಲ್ಟ್ ಫೀಲ್ ಕಾಡ್ತಿರುತ್ತೆ, ಮನೆಗೆ ದೊಡ್ಡ ಮಗ ನಾನು ಅಂಥದ್ರಲ್ಲಿ ದೊಡ್ಡ ಮಗನ ಹಿಂಗೆ ಮಾಡ್ಕೊಂಡೋದ್ರೆ ಹಿಂದಿನ ನಾಲ್ಕು ಜನ ಏನಂತ ದೊಡ್ಡವ್ರು ಹೇಳ್ತಾರಲ್ಲ, ಆ ಹಿರಿಯಕ್ಕನ ಚಾಳಿ ಮನೇಶ್ ಮಂದಿಗೆ ಅಂತೇಳಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸೊ ಅವ್ರಿಗೊಂದು ಭಯ ಇರುತ್ತೆ, ಅವರು ದೊಡ್ಡ ದೊಡ್ಡವ್ರು ಹಿಂಗೆ ಮಾಡ್ಕೊಂಡು ಹೋದ್ರೆ ಸಣ್ಣವ್ರು ಅವ್ರು ಚಾಳಿ ತೊರ್ಕೊಂಡು ಹೋಗ್ತಾರೆ ಅಂತ.
ಹಾಂ ಹಾಂ
ಸೊ ಇಲ್ಲ, ನಮ್ಮ ತಮ್ಮಂದ್ರೆ ಆ ಥರ ಇಲ್ಲ, ಅವರು ಸಪೋರ್ಟಿವ್ ಆಗಿದ್ದಾರೆ. ಇತ್ತಿತ್ತಲಾಗೆ ನಮ್ಮ ಮನೇಲೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಏನಾದರೂ ಸ್ವಲ್ಪ ಇನ್ಕಮ್ ಬರಬೇಕಲ್ಲ ಬ್ರೋ. ಒಂದೇ ಮಾತು ಹೇಳ್ತೀನಿ ಬ್ರೋ, ತಂದೆ ತಾಯಿನೂ ಕೂಡ ದುಡ್ಡು ಬಂದ್ರೇ ಮರ್ಯಾದೆ ಕೊಡ್ತಾರೆ. ಒಂದು ಏಜು ದುಡಿಯೋವಂಥ ಏಜ್ ಇದ್ದಾಗ ಅವ್ನು ದುಡಿತಾ ಇದ್ರೇ ಒಂದು ರೆಸ್ಪೆಕ್ಟ್ ಇರುತ್ತೆ.
ಹೌದು ಹೌದು ಹೌದು
ಅಂತಂದ್ರಲ್ಲಾಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ರಿಲೇಷನ್ಸ್ ಆಗಿರ್ಬೋದು, ಒಂದು ರಿಲೇಷನ್ ಇದು ಇರುತ್ತೆ. ಬಟ್ ಈ ಫೀಲ್ಡ್ ಅಂತ ಬಂದಾಗ ಯಾರಿಗೂ ಬಿಲೀವ್ ಇರಲ್ಲ. ಬ್ರದರ ಸಂಬಂಧಿಕರು ಓಕೆ, ನಾನು ಸೈಡಿಗೆ ಇಟ್ಬಿಡ್ತೀನಿ. ಬಟ್ ತಂದೆ ತಾಯಿ ಅಂತ ಬಂದಾಗ ಮಗ ಮಗನೇ, ಮಗಳು ಮಗಳೇ.
ಹ್ಞೂ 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 ಹೌದು ಹೌದು. ಸೊ ಅದಾದಮೇಲೆ ನಿಮ್ಮದು ಮುಂದೆ ಇನ್ಸ್ಟಾಗ್ರಾಮ್ ಲೈಫ್ ಮತ್ತು ಸೋಷಿಯಲ್ ಮೀಡಿಯಾಕ್ಕೆ ಯಾವ ಥರ ಎಂಟ್ರಿ ಕೊಟ್ಟರು?
ಹ್ಞೂ ಓಕೆ ಬ್ರದರ್, ಇದೊಂದು ದೊಡ್ಡ ಜರ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ರೀಸೆಂಟಾಗಿ ಬಂದವರೆಲ್ಲ ನಮ್ಗಿಂತ ಹಿಂದೆ ಇರೋರೆಲ್ಲ ವೈರಲ್ ಆಗಿಬಿಟ್ಟಿದ್ದಾರೆ, ತುಂಬ ವೈರಲ್ ಆಗಿದ್ದಾರೆ.
ಹಾಂ
ಬಟ್ ಇದು ಇದರಲ್ಲಿ ಏನಿದೆ ಅಂದರೆ ಒಂದು ಕಾನ್ಸಂಟ್ರೇಟ್ ಮಾಡೋದಿದೆ ಗೊತ್ತಾ, ಅದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ.
ಹಾಂ
ನನ್ನ ಜರ್ನಿ ಸ್ಟಾರ್ಟ್ ಆಗಿರೋದೇ ಸೋಷಿಯಲ್ ಮೀಡಿಯಾದಲ್ಲಿ ಟೂ ತೌಸಂಡ್ ನೈನ್ಟೀನಿಂದ. ಆಸ್ ಎ ಟಿಕ್ಟಾಕ್ ಇತ್ತಲ್ಲ, ಆವಾಗಿಂದ ಜರ್ನಿ ಸ್ಟಾರ್ಟ್ ಆಗಿರೋದು.
ಹಾಂ ಹಾಂ
ಟಿಕ್ಟಾಕಲ್ಲೂ ಕೂಡ ನನಗೆ one lakh seventy thousand followers ಎಲ್ಲ ಇತ್ತು.
ಹಾಂ
ಸೊ ತಾವು ನಾನು ಸುಮಾರು ಟ್ರೈ ಮಾಡಿದೆ, ಜನ ನನ್ನಿಂದ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಅನ್ನೋದು ತಿಳ್ಕೊಳ್ಳೋಕ್ಕೆ ಒನ್ ಟು ಟೂ ಅವರ್ ಹೋಗ್ಬಿಟ್ಟು ಟೂ ಇಯರ್ ಹೋಗ್ಬಿಡ್ತು ನಂದು.
ಹಾಂ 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 ಹಾಂ
ಸೊ ಏನಾಯ್ತು ಅಂದರೆ, ಮೊದಲು ನಾನು ಕಾಮಿಡಿ ಮಾಡಿದೆ, ಆಮೇಲೆ ಡಾನ್ಸ್ ಮಾಡಿದೆ, ಮಾಸ್ಕ್ ಹಾಕ್ಕೊಂಡು ಡಾನ್ಸ್ ಮಾಡಿದೆ.
ಹಾಂ ಹಾಂ ಹಾಂ
ಸೊ ಜನ ಏನೂ ರಿಸೀವ್ ಮಾಡಲಿಲ್ಲ. ಸೊ ಒನ್ ಟೈಮ್ ಏನಾಯ್ತು ಅಂದರೆ, ಅದು ಎಲ್ರಿಗೂ ಒಂದು ಟೈಮ್ ಬರುತ್ತೆ ಅಂತ ಅನ್ನೋ ರೀತಿ ನನಗೂ ಒಂದು ಟೈಮ್ ಬಂತು.
ಹಾಂ ಹಾಂ
ಟಿಕ್ಟಾಕಲ್ಲಿ ಒಬ್ಬರು ಯಾರೋ ಬಂದು, ನನ್ನ ಫ್ರೆಂಡ್ ತಂಗಿ ಅವಳದು ಮದುವೆ ಎಲ್ಲ ಆಗಿತ್ತು, ಅದು ಪರ್ಸ್ನಲ್ಲು, ಅವ್ರ ಹೆಸರೆಲ್ಲ ಹೇಳೋಕೆ ಇಷ್ಟಪಡಲ್ಲ ನಾನು.
ಹಾಂ ಹಾಂ ಓಕೆ.
ಅವ್ಳ ಫ್ರೆಂಡ್ ಬಂದುಬಿಟ್ಟು ಅವ್ರ ಮದುವೆ ಎಲ್ಲ ಆಗಿತ್ತು, ಅವ್ನ ಗಂಡ ಲವ್ ಮಾಡಿ ಲವ್ ಮ್ಯಾರೇಜ್ ಆಗಿಬಿಟ್ಟು ಹೋಗಿರೋದು.
ಹ್ಞೂ
ಅವರು ದಿನ ಹೋಗ್ಬಿಟ್ಟು ಕುಡ್ದು ಕುಡ್ದು ಬಡಿತಾ ಇದ್ದ ಅಂತೆ.
ಹಾಂ ಹಾಂ
ಅವಳು ಬಂದು ಅವ್ರ ಬ್ರದರ್ ಮುಂದೆ ಹೇಳ್ತಾ ಇದ್ಲು, ಬ್ರದರ್ ಬ್ರದರ್ ಜೊತೆ ನಾನಿದ್ದೆ. ಸೊ ಅವಾಗ ಒಂದು ಥಾಟ್ ಬಂತು ನನಗೆ, ಓ ಹೆಣ್ಮಕ್ಳ ಬಗ್ಗೆ ಒಂದು ರೀಲ್ಸ್ ಹಂಗೆ ಮಾಡಿದರೆ ಹೆಂಗೆ ಅಂತ.
ಹಾಂ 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 ಹಾಂ
ಅವಳು ಅವ್ರು ಹೇಳಿರೋ ಫೀಲಿಂಗ್ಸ್ ಇಟ್ಕೊಂಡೆ ನಾನು ಬಂದು ಒಂದು ಟ್ವೆಂಟಿ ಸೆಕೆಂಡ್ ರೀಲ್ಸ್ ಮಾಡಿದೆ. ಇಟ್ಸ್ ರೀಲ್ಸ್, ಇವಾಗ ರೀಲ್ಸ್ ಹೇಳ್ತಾ ಇದ್ದೆ, ಅವಾಗ ಟಿಕ್ಟಾಕ್ ಮಾಡಿದೆ.
ಹಾಂ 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 ಹಾಂ
ಸಾಯಂಕಾಲ ಒಂದು ನಾಲ್ಕು ನಾಲ್ಕೂವರೆಗೆ ಒಂದು ರೆಡ್ಮಿ ಸೆವೆನ್ ಇತ್ತು ನನ್ನ ಹತ್ರ, ಅದರಲ್ಲಿ ಹೋಗ್ಬಿಟ್ಟು ಮೇಲ್ಗಡೆ ಇಟ್ಟಂಗೆ ಇಟ್ಕೊಂಡು ವಿಡಿಯೋ ಮಾಡಿದ್ದೆ. ಅದು ರಾತ್ರಿ ರಾತ್ರಿ one lakh fifty thousand views ಹೋಗ್ಬಿಡ್ತು.
ವಾವ್.
ಸೊ ಅವಾಗ ಕಮೆಂಟ್ ಬಾಕ್ಸಲ್ಲಿ ನೋಡಿದ್ರೆ ಇನ್ನೂರಿಂದ ಮುನ್ನೂರು ಕಮೆಂಟ್ಸು, ಅಣ್ಣ ಬ್ರದರ್ ಬಗ್ಗೆ ಕಮೆಂಟ್, ಬ್ರದರ್ ಬಗ್ಗೆ ಮಾಡಿ ಮೋಟಿವೇಶನು, ಸಿಸ್ಟರ್ ಬಗ್ಗೆ ಮಾಡಿ, ಲವ್ ಬ್ರೇಕಪ್ ಆಗಿದೆ, ಲವ್ ಲವ್ ಕ್ರಶ್ ಇದೆ, ಈ ಥರ ಅಂತ.
ಹಾಂ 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 ಹಾಂ
ಸೊ ಅವಾಗ ಅಂದ್ಕೊಂಡೆ, ಸೊ ಜನ ನನ್ನಿಂದ ಮೋಟಿವೇಶನ್ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದಾರೆ ಅಂತ.
ಹೋ ಹೋ ಹೋ
ಆವಾಗಿಂದ ಸ್ವಲ್ಪ ರೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ, ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಹಂಗೇ ಕಂಟಿನ್ಯೂ ಬಂದೆ. ಸಡನ್ನಾಗಿ ಇನ್ನೇನು ಚೆನ್ನಾಗಿ ಗ್ರೋತ್ ಆಗ್ತಿದೆ ಅಕೌಂಟ್ ಅಂದಾಗ ಟಿಕ್ಟಾಕ್ ಬ್ಯಾನ್ ಆಗಿಬಿಡ್ತು.
ವಾ ಮತ್ತು ಮುಂದೇನು ಮಾಡಿದ್ರಿ?
ಮತ್ತು ಅಲ್ಲೊಂದು ಶಾಕು. ಅವಾಗ ನೆಕ್ಸ್ಟು ಇನ್ಸ್ಟಾಗ್ರಾಮ್ ಬಂದೆ. ಇನ್ಸ್ಟಾಗ್ರಾಮ್ ಬಂದೆ ಏಳ್ನೂರು ಫಾಲೋವರ್ಸ್ ಇದ್ದರು ನಂದು. ಆಫ್ಟರ್ ಸಿಕ್ಸ್ ಮಂತ್ ಆದಮೇಲೆ ರೀಲ್ಸ್ ಅನ್ನೋ ಆಪ್ಷನ್ ಕೊಟ್ಟರು, ರೀಲ್ಸ್ ಅದು ಇನ್ಸ್ಟಾಗ್ರಾಮ್ ಅವರು. ಅವಾಗ ಮತ್ತೆ ಕ್ವಿಟ್ ಮಾಡಬಾರ್ದು ಅಂತ ಅಲ್ಲಿಂದ ಒಂದು ಗ್ರಿಪ್ ಇತ್ತಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದೆ.
ಅದನ್ನ ಕಂಟಿನ್ಯೂ ಮಾಡ್ಕೊಂಡು ನೆಕ್ಸ್ಟ್ ಯೂಟ್ಯೂಬ್ಗೆ ಜಂಪ್ ಆದ್ರಿ.
ಹಾಂ, ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಮೊದಲೇ ಇತ್ತು ನಂದು, ಮೊದಲೇ ಇತ್ತು. ಅದರಲ್ಲಿ ಒಂದು ಸಾಂಗ್ ಎಲ್ಲ ಮಾಡ್ತಿದ್ದೆ ಅಷ್ಟೇ. ಬಟ್ ಶಾರ್ಟ್ ಫಿಲ್ಮ್ ಅಂತ ಬಂದಾಗ ನನಗೆ ಅಷ್ಟು ಗ್ರಿಪ್ಸ್ ಇರ್ ಇದ್ದೇ ಇರಲಿಲ್ಲ. ನೆಕ್ಸ್ಟು ಹಾಗೆ ಪ್ರಯತ್ನ ಮಾಡ್ತಾಯಿದ್ವಿ, ಪ್ರಯತ್ನ ಮಾಡ್ತಾ ಯೋಚನೆ ಮಾಡಿದ್ವಿ ಶಾರ್ಟ್ ಫಿಲ್ಮ್ ಮಾಡಬೇಕು ಅನ್ನೋ ರೀತಿ.
ಇವಾಗ ಪ್ರೆಸೆಂಟ್ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಫಾಲೋವರ್ಸ್ ಇದ್ದಾರೆ ನಿಮ್ಗೆ?
ಟೋಟಲ್ ಬಂದು ಒಂದು two lakh seventy seven thousand followers ಇದೆ.
ಹ್ಞೂ ಹ್ಞೂ
ಹ್ಞೂ ಸೊ ಫಾಲೋವರ್ಸ್ ಅನ್ನೋಕ್ಕಿಂತ ನನ್ನ ಫ್ಯಾಮ್ಲಿ ಅಂತ ಹೇಳ್ತೀನಿ ಅಷ್ಟೇ, ನಾನು ಫ್ಯಾಮ್ಲಿ ಅಷ್ಟೇ.
ಹಾಂ ಹಾಂ ಫ್ಯಾಮಿಲಿ. ಹ್ಞೂ ಈಗ ಅಂಥ ದೊಡ್ಡ ಜವಾಬ್ದಾರಿನ ನಿಭಾಯಿಸ್ಕೊಂಡು ಹೋಗೋದು ಸ್ವಲ್ಪ.
ಅದೇನು ಜವಾಬ್ದಾರಿ ಅಂತ ಅನ್ನಿಸ್ತಿಲ್ಲ ಬ್ರದರ್, ನಮ್ಮ ವರ್ಕು ನಾವು. ಸೊ ನಮ್ಮ ವರ್ಕು ನಾವು ಏನು ಬೇಕಂದರೆ, ಇವಾಗ ಸಾಯಂಕಾಲ ಆರು ಗಂಟೆ ಆದ ತಕ್ಷಣ ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕು. ನನ್ನ ಆಡಿಯನ್ಸ್ ಅಂದರೆ ನನ್ನ ಫ್ಯಾಮ್ಲಿ ಇದ್ದಂಗೆ. ಫ್ಯಾಮ್ಲಿ ನನ್ನಿಂದ ಏನೋ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ ಮಾಡುತ್ತೆ ಅಂದಾಗ ಆ ಫ್ಯಾಮ್ಲಿಗೆ ದಿನಂಪ್ರತಿ ಬೇರೆ ಬೇರೆ ಊಟ ಕೊಡಲೇಬೇಕು. ಇವತ್ತು ನಾನು ಲವ್ ಫೀಲಿಂಗ್ಸು ವೀಡಿಯೋ ಹಾಕಿದರೆ, ನಾಳೆಗೂ ಲವ್ ಫೀಲಿಂಗ್ಸ್ ವೀಡಿಯೋ ಹಾಕಿದರೆ ಯಾರೂ ನೋಡಲ್ಲ. ಸೊ ಅದನ್ನು ಡಿಫ್ರೆಂಟ್ ಡಿಫ್ರೆಂಟ್ ಝೋನಲ್ಲಿ ವೀಡಿಯೋನ ಕೊಡಬೇಕು. ಬಟ್ ಪದ ಬಳಕೆ ಇದೆ ಅಲ್ಲ, ಅದೊಂದು thank god, ನನ್ನ ಗಾಡ್ ಗಿಫ್ಟ್ ಅಂತ ಅನ್ಕೊತೀನಿ.
ಹಾಂ ಹಾಂ
ನಿಜವಾಗ್ಲೂ ಅದು ನನಗೆ ಪ್ರೌಡ್ ಅನಿಸುತ್ತೆ ಆ ಪದ ಬಳಕೆ. ಇವತ್ತು ಹೇಳಿರೋ ಪದ ನಾಳೆ ಹೇಳಿದ್ರೆ ಯಾರೂ ಕೇಳಲ್ಲ, ಸಾಕು.
ಹಾಂ ಹಾಂ ಹಾಂ
ಅದೊಂದು ನನಗೆ ಅದು ಏನೋ ಪ್ರಾಕ್ಟೀಸ್ ಮೇ ಬಿ ಪರ್ಫೆಕ್ಟ್, ಹಂಗೆ ಹೇಳ್ತಾ ಹೇಳ್ತಾ ಬಂದ್ಬಿಡ್ತು.
ಹಾಂ ಹಾಂ ಹಾಂ
ಶಾರ್ಟ್ ಫಿಲ್ಮು ಕೂಡ ಇವಾಗ ನಾವು ಬ ಬರಿತಾ ಇದ್ದೀವಿ, ಶಾರ್ಟ್ ಫಿಲ್ಮ್ ಬರ್ತೀವಿ.
ಸ್ಕ್ರಿಪ್ಟ್ ಎಲ್ಲ ಯಾವ ಥರ ಮಾ
ಸ್ಕ್ರಿಪ್ಟ್ ಬಂದ್ಬಿಟ್ಟು ಯಾ ಶಾರ್ಟ್ ಫಿಲ್ಮ್ಸ್ ಅದ ಶಾರ್ಟ್ ಫಿಲ್ಮ್ ಸ್ಕ್ರಿಪ್ಟ್ ಬಂದ್ಬಿಟ್ಟು ಮೊದಲು ನಾನು ಸಿಂಗಲ್ ಲೈನ್ ಸ್ಟೋರಿನ ನನ್ನ ಮೈಂಡಲ್ಲೇ ರಿವೈಂಡ್ ಮಾಡ್ಕೊತೀನಿ, ಈ ರೀತಿ ಬರಬೇಕು, ಹಿಂಗೆ ಜೋನ್ ಇರುತ್ತೆ ಅಂತ.
ಹಾಂ,
ಆಮೇಲೆ ಕ್ಯಾರೆಕ್ಟರ್ ಫೈನಲ್ ಮಾಡ್ಕೊತೀನಿ, ಯಾಕೆ ಎಷ್ಟು ಕ್ಯಾರೆಕ್ಟರ್ ಬರುತ್ತೆ ಅಂತ. ಆಮೇಲೆ ಅದ್ರ ಮೇಲೆ ಸ್ಕ್ರಿಪ್ಟ್ ವರ್ಕ್ ಮಾಡ್ತೀನಿ, ಯಾವ ಕ್ಯಾರೆಕ್ಟರು ಅನ್ನೋದು ಇಟ್ಕೊಂಡ್ಬಿಟ್ಟು ಅವ್ರು ಅವ್ರದ್ದು ಹೆಂಗಿದ್ದಾರೆ, ಅವ್ರ ಬಾಡಿ ಲ್ಯಾಂಗ್ವೇಜ್ ಏನಿದೆ ಅಂತ ಸ್ಕ್ರಿಪ್ಟ್ ಮಾಡ್ತೀವಿ ಅದರಲ್ಲಿ.
ಎಲ್ಲ <clears throat> direction ಅದೆಲ್ಲ ನೀವು ನೀವೇ ಮಾಡ್ತೀರಾ?
ಹಾಂ ಹಾಂ ಓಕೆ. ಸಿಂಗಲ್ ಲೈನ್ ಸ್ಟೋರಿಯಿಂದ ಹಿಡಿದು ಡೈಲಾಗಿಂದ ಹಿಡಿದು ಡೈರೆಕ್ಷನಿಂದ ಹಿಡಿದು ಲಿರಿಕ್ಸ್ ಸಾಂಗಲ್ಲಿ ಅದ್ರಲ್ಲಿ ಬರೋ ಸಾಂಗ್ ಲಿರಿಕ್ಸ್ ಕೂಡ ನಾವೇ ಬರೆಯೋದು.
ಹ್ಞೂ ಹ್ಞೂ ಹ್ಞೂ
ಸೊ ಲಾಸ್ಟ್ ಟೈಮ್ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ, ಕಂದಮ್ಮನ ಕಣ್ಣೀರು ಅಂತ. ಅದರಲ್ಲಿ ಒಂದು ಎರಡು ಸಾಂಗ್ ಬರುತ್ತೆ, ಅದು ಲಿರಿಕ್ಸ್ ನಾವು ಮಾಡಿದಾರ ಮಾಡಿರೋದಲ್ಲ, ನಮ್ಮ ಫ್ರೆಂಡು ಮೊಹಮ್ಮದ್ ಅಂತ. ಅವ್ರಿಗೆ ನೈಟ್ ಹೇಳಿದ್ದೀನಿ ನಾನು, ಎಂಟು ಗಂಟೆಗೆ ಹಿಂಗೆ ಹೇಳಿದ್ದೀನಿ, ಹನ್ನೆರಡು ಗಂಟೆಗೆ ಆಲ್ರೆಡಿ ಲಿರಿಕ್ಸ್ ಕಳಿಸಿದ್ದಾರೆ. ಸೊ ಆ ಡೆಡಿಕೇಶನ್ ಅಂತ ಬ ತುಂಬ ಇಷ್ಟ ಆಗುತ್ತೆ
ಇವಾಗ ಒಂದು ಸೋಷಿಯಲ್ ಮೀಡ್ಯಾದಲ್ಲೇ ಆಗಿರಲಿ, ನಾವು ನಮ್ಮನ್ನು ನಾವು ಗುರುತಿಸ್ಬೇಕಂದ್ರೆ ಯಾವ ಥರ ಡೆಡಿಕೇಶನ್?
ಬ್ರದರ್. ನಾವು ಮಾಡ್ತಿರೋ ಡೆಡಿಕೇಶನ್ ಅದಕ್ಕೂ ಏನೂ ಅಲ್ಲ ಅನಿಸುತ್ತೆ ನನಗೆ, ಓಪನ್ ಆಗಿ ಹೇಳ್ತೀನಿ.
ಹಾಂ
ನಾವು ಮಾಡಿರೋ ಡೆಡಿಕೇಶನ್ ಇದು ಏನೂ ಅಲ್ಲ. ಸೊ ತುಂಬ ಸುಮಾರು ಜನ ಡೆಡಿಕೇಶನ್ ಕೊಡ್ತಿದ್ದಾರೆ, ಮಾಡ್ತಿದ್ದಾರೆ, ಬಟ್ ಅವರು ರೀಚ್ ಆಗ್ತಿಲ್ಲ. ಇಲ್ಲಿ ಏನು ಹೇಳ್ತಾರಲ್ಲ, ಅದು ಎರಡು ಡಿಫ್ರೆನ್ಸ್ ಇದೆ ಬ್ರದರ್ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾರ್ಮಲ್ ಗಾಳಿಗೆ ಹಾರೋ ಪಟ ಬೇರೆ, ಬಿರುಗಾಳಿಗೆ ಹಾರೋ ಪಟ ಬೇರೆ ಅಂತ.
ಹಾಂ ಹಾಂ ಹಾಂ
ಬಿರುಗಾಳಿಗೆ ಹಾರೋ ಪಟಕ್ಕೆ ಬೆಲೆ ಜಾಸ್ತಿ ಇಲ್ಲಿ ಇವಾಗ.
ಹಾಂ ಹಾಂ ಹಾಂ
ಅಂದರೆ ಯಾರೋ ಒಬ್ರು ಬರ್ತಾರೆ, ರಾತ್ರಿ ರಾತ್ರಿ ಯಾವುದೋ ವೈರಲ್ ಆಗುತ್ತೆ, ಅದರಿಂದ ಬೆನ್ನ ಹತ್ಬಿಡ್ತಾರೆ ಜನ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಅದನ್ನೇ ಬೇಕು, ಅದರಿಂದನೇ ಡೆಡಿಕೇಶನ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ಯಾರೂ ಸಪೋರ್ಟ್ ಮಾಡಲ್ಲ. ಬಟ್ ಹಾಗಂತ ಕುಗ್ಗಕ್ಕೆ ಹೋಗ್ಬಾರ್ದು, ಓಪನ್ ಆಗಿ ಹೇಳ್ತೀನಿ.
ಓ
ಯಾವುದೋ ಒಂದು ಟ್ರೆಂಡಿಂಗ್ ಸಾಂಗ್ ಬಂತ ಅದಕ್ಕೆ ಡ್ಯಾನ್ಸ್ ಮಾಡಿ ಬಿಟ್ಬಿಡೋದು.
ಹಾಂ ಹಾಂ
ಇವತ್ತಿಗೂ ನಾನು ಯಾರ್ದು ಲಿಪ್ ಸಿಂಕ್ ಮಾಡಿಲ್ಲ ಬ್ರದರ್, ಯಾವುದೇ ರೀಲ್ಸಿಗೂ ಲಿಪ್ ಸಿಂಕ್ ಮಾಡಿಲ್ಲ, ಇವತ್ತಿಗೂ ಮಾಡಿಲ್ಲ.
ಹೌದೌದು, ನಾವು ಅಬ್ಸರ್ವ್ ಮಾಡಿದ್ವಿ.
ಏನೋ ಒಂದು ಸಾಂಗ್ ಬರುತ್ತಾ, ನಮ್ಮ ಫ್ರೆಂಡ್ ಯಾವ್ದಾದ್ರು ಇರುತ್ತಾ, ಅದನ್ನು ಪ್ರಮೋಟ್ ಮಾಡಬೇಕಾ, ಸೊ ಅವಾಗ ಮಾಡ್ತೀವಿ ಅಷ್ಟೇ. ಇವತ್ತು ರೀಲ್ಸ್ ಇಲ್ಲ ಅಂದರೆ ಸುಮ್ಮನಾಗ್ಬಿಡ್ತೀವಿ
ಇವಾಗ ಸಪೋರ್ಟಿಂಗ್ ಹೆಂಗೆ ಫ್ರೆಂಡ್ಸ್ದು ಸರ್ಕಲ್ ಒಳಗೆ ಸಪೋರ್ಟಿಂಗ್ ಎಲ್ಲ ಹೆಂಗಿದೆ ಬ್ರದರ್ ನಿಮ್ದು?
ಬ್ರದರ್. ಮೊದಲು ಹೇಳ್ತಿದ್ರಲ್ಲ, ಕಾಲೇಜ್ ಲೈಫಲ್ಲೇ ಹೇಳ್ತಾ ಇದ್ರು, ಕಾಲೇಜ್ ಲೈಫಲ್ಲಿ ಇವ್ನು ಬಂದ ಗುರು ಹಂಗೆ ಹಿಂಗೆ ಅಂತ ತುಂಬ ಜನ ಬೈತಿದ್ರು. ಬಟ್ ನನಗೊಂದು ಚಾಲೆಂಜ್ ಇತ್ತು ಬ್ರದರ್, ನನಗೊಂದು ಚಾಲೆಂಜ್ ಇತ್ತು. ಇವತ್ತು ಹೇಳ್ತಿದ್ದಾರಾ, ನಾಳೆ ಇದೇ ಕಾಲೇಜಿಗೆ ಬಂದರೆ ಜೂನಿಯರ್ಸ್ ಎಲ್ಲ ನನ್ನ ಹತ್ರ ಫೋಟೋ ತೊಗೋಬೇಕು ಅಂತ. ಅದು ನನ್ನ ಪ್ರೆಸೆಂಟ್ ನನ್ನ ಲೈಫಲ್ಲಿ ಆಗೇ ಹೋಯ್ತು, ನನ್ನ ಡಿಪ್ಲೊಮಾ ಕಾಲೇಜಲ್ಲೇ ಆಗೋಯ್ತು.
ಹ್ಞೂ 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 ಹ್ಞೂ
ನಾವು ಬ್ಯಾಕ್ಲಾಗ್ಸ್ ಎಕ್ಸಾಮ್ ಬರೆಯೋಕೆ ಹೋಗ್ತಾ ಇದ್ವಿ, ಇವಾಗ ರೀಸೆಂಟಾಗಿ ಬರೆಯೋಕೆ ಹೋಗ್ತಾ, ಅಂದರೆ ಸಿಕ್ಸ್ ಇಯರ್ ಮಾಡಿದ್ವಲ್ಲ ಕೋರ್ಸು, ಬರೆಯೋಕೆ ಹೋದಾಗ ನಾನು ಅಂದ್ಕೊಂಡಿದ್ದೆ ಒಂದು ಟೈಮಲ್ಲಿ ಎಲ್ಲ ಜೂನಿಯರ್ಸ್ ನನ್ನ ಹತ್ರ ಸೆಲ್ಫಿ ತೊಗೋಬೇಕು ಅಂತ.
ಹಾಂ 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 ಹಾಂ
ಅದು ಆಗೋಯ್ತು. ಎಕ್ಸಾಮ್ ಬರಿತಾ ಇದ್ದೀವಿ, ಹೊರಗಡೆ ವೇಟ್ ಮಾಡ್ತಿದ್ದಾರೆ, ಎಕ್ಸಾಮ್ ಬರೆದು ಬಂದಮೇಲೆ ನಾನು ಸೆಲ್ಫಿ ತೊಗೊಂಡಿದ್ದಾರೆ, ಸಾಕು.
ಇವಾಗ ನೀವು ವಿಡಿಯೋ ಶೂಟು ಮತ್ತು ಸ್ಕ್ರಿಪ್ಟ್ ಅದೆಲ್ಲ ಮಾಡ್ತಾರಲ್ಲ, ಅದಕ್ಕೆ ದುಡ್ಡೆಲ್ಲ ಯಾವ ಥರ ನೀವು ಹೊಂದಿಸ್ಕೊಳ್ತೀರ?
ಹ್ಞೂ ಹಾಂ
ಏನು ಏನು ವರ್ಕ್ ಮಾಡ್ಕೊಂಡಿದ್ದೀರಾ ಅಥವಾ?
ಬ್ರದರ್, ಏನೋ ಒಂದು ಏನೋ ಸಣ್ಣ ಪುಟ್ಟ ವರ್ಕ್ ಅಂದರೆ ನಾವು ಸ್ವಲ್ಪ ಸೈಟು ಸೈಟೆಲ್ಲ ಕೊಡಿಸ್ತೀವಿ ರಿಯಲ್ ಎಸ್ಟೇಟಲ್ಲಿ.
ಹಾಂ ಹಾಂ
ಏನೋ ಒಂದು ಹೇಳ್ತೀವಲ್ಲ, ಎರಡು ತಿಂಗಳಿಗೊಂದು ಮೂರು ತಿಂಗಳಿಗೊಂದು ಯಾವ್ದಾದ್ರು ಸೈಟ್ ಕೊಡಿಸೋದು ತೊಗೊಳೋದು ಈ ಥರ ಮಾಡ್ತೀವಿ, ಅದು ಬರುತ್ತೆ.
ಹ್ಞೂ ಹ್ಞೂ
ಬೇಸಿಕಲಿ ಒಂದು ಸಿವಿಲ್ ಇಂಜಿನಿಯರ್ ನಾನು ಮೊದಲು, ಇವಾಗ ಬಿಟ್ಟೆ ಒನ್ ಇಯರ್ ಒನ್ ಇಯರ್ ಹ್ಞೂ ಒನ್ ಇಯರ್ ಆಗು ಆಗೋಯ್ತು.
ಹ್ಞೂ ಹ್ಞೂ
ಇದನ್ನೇ ಮಾಡಬೇಕು ಅಂತ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಅಂದರೆ
ಮತ್ತು ನೆಕ್ಸ್ಟ್ ನಮ್ಮದೊಂದು ದೊಡ್ಡ ಸಿನಿಮಾನು ಬರ್ತಿದೆ, ಸೂರ್ಯನ ಅಂತ.
ಹ್ಞೂ
ಅದರಲ್ಲೂ ಕೂಡ ಇವು ಇವು ರೀಲ್ಸ್ ಎಲ್ಲ ನೋಡಿಬಿಟ್ಟು ಡೈಲಾಗ್ಸ್ ಎಲ್ಲ ಚೆನ್ನಾಗಿ ಬರೀತೀರಾ ಅಂತ ಬರೀತಾರ ಅಂದ್ಬಿಟ್ಟು ನನಗೊಂದು ಚಾನ್ಸ್ ಸಿಕ್ಕಿದೆ ಸೂರ್ಯನ ಅಂತ.
ಹ್ಞೂ ಹ್ಞೂ
ನೆಕ್ಸ್ಟು ಏಪ್ರಿಲ್ ಅಥವಾ ಮೇಯಲ್ಲಿ ರಿಲೀಸ್ ಆಗೋ ಚಾನ್ಸ್ ಇದೆ. ಸೊ ಸಾಂಗ್ಸ್ ಕೂಡ ಚೆನ್ನಾಗಿ ಬಂದಿದೆ.
ಥಿಯೇಟ್ರಿಗೆಲ್ಲ ರಿಲೀಸ್ ಆಗ್ತಿದೆ. ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಇಲ್ಲಿಂದ ಹೋಗ್ಬಿಟ್ಟು ಒಂದು ಯಾವುದೋ ಒಂದು ಸ್ಮಾಲ್ ಕ್ಯಾರೆಕ್ಟ್ರಲ್ಲಿ ಕೂತ್ಕೊಂಡವರು ತು ಸುಮಾರು ಜನ ಇದ್ದಾರೆ. ಅಂಥದ್ರಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಸೂರ್ಯಣ್ಣ ಅಂದ್ಬಿಟ್ಟು.
ಹಾಂ ಹಾಂ
ಅವರು ದುನಿಯಾ ವಿಜಯ್ ಸರ್ದು ಸಲಗ ಸಿನಿಮಾ ಬಂತಲ್ಲ, ಅದರಲ್ಲಿ ಒಂದು ಸಾಂಗ್ ಬಂತು, ನಾಲ್ಕು ಕ್ವಾರ್ಟರ್ ಕುಡಿದ್ರು ಸ್ಟಡಿಯಾಗಿ ನಿಲ್ತಿದ್ದೆ ಸೂರ್ಯಣ್ಣ ಅಂತ.
ಹಾಂ ಹಾಂ ಹಾಂ
ಅದೇ ಟೈಟಲ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಒಳ್ಳೆ ಸಿನಿಮಾ ಬರ್ತಿದೆ, ಮೇಲೆ ರಿಲೀಸ್ ಆಗ್ತಿದೆ ಬ್ರದರ್.
ಬ್ರೋ, ಅದರಲ್ಲಿ ನಿಮ್ಮದು ಕ್ಯಾರೆಕ್ಟರ್ ಯಾವ ಥರ ಇದೆ?
ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು, ಕ್ಯಾರೆಕ್ಟರ್ ಅಂತೂ ರಿವೀಲ್ ಮಾಡೋಕ್ಕಾಗಲ್ಲ ಬ್ರದರ್. ಬಟ್ ರಿವೀಲ್ ಅಂದರೆ ಏನಂದರೆ, ಒಂದು ನಾಲ್ಕು ಜನ ಅ- ಅಪ್ಪ ಅಮ್ಮ ಇರ್ಲಾರ್ದು ಅನಾಥ ಮಕ್ಳು ಇರ್ತಾರೆ.
ಹಾಂ ಹಾಂ
ಅವ್ರು ಮಾರ್ಕೆಟಲ್ಲಿ ಬೆಳೀತಾ ಇರ್ತಾರೆ. ಅವ್ರಿಗೆ ಅವ್ರಿಗೆ ಹೇಳೋರಿರಲ್ಲ, ಕೇಳೋರಿರಲ್ಲ. ಸೊ ಆ ಟೈಮಲ್ಲಿ ಅವ್ರಿಗೆ ಯಾವ ಥರ ಡೈರೆಕ್ಟ್ಲಿ ಆ್ಯಂಡ್ ಇಂಡೈರೆಕ್ಟ್ಲಿ ತೊಂದರೆಗಳು ಹೆಂಗಾಗುತ್ತೆ, ಸೊ ಅವ್ರಿಗೆ ಯಾರು ಹೆಲ್ಪ್ ಮಾಡ್ತಾರೆ, ಸೊ ಈ ಜೋನಲ್ಲಿ ಹಿಂಗೆ ಹೋಗ್ತಾ ಇರುತ್ತೆ ಕತೆ.
ಹಾಂ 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 ಹ್ಞೂ.
So it's like a rowdyism ಬೇಸಲ್ಲಿ ಹೋಗ್ತಾ ಇರುತ್ತೆ ಈ ಕತೆ. ಬಂದೇ ಹಂಗೆ ಬರುತ್ತೆ, ಸ್ವಲ್ಪ ರಾ ಆಗಿದೆ.
ಸೊ ನಿಮ್ಮ ಹಾಂ ಹಾಂ ರಾ ಅಂದ್ರೆ ನಿಮ್ದೊಂದು ಶಾರ್ಟ್ ಮೂವಿ ಆಗಿದ್ದು, ಅದು ಸಿನಿಮಾದ ಥಿಯೇಟ್ರಲ್ಲಿ ಹಾಕಿದ್ವಿ ಅಂತ ಒಂದು ಮಾಹಿತಿ ಕೇಳಿದೆ.
ಓ ಓಕೆ, ಅದು ಥಿಯೇಟ್ರಲ್ಲಿ ಬಂದ್ಬಿಟ್ಟು ನಾವು ಶಾರ್ಟ್ ಫಿಲ್ಮು ಒಂದು ಆ, ಇಲ್ಲೇ ಇಲ್ಲೇ ಇದಿರ್ಬೋದು, ಅರ್ಧ ಮದುವೆ ಅಂತ.
ಹಾಂ ಹಾಂ
ಸೊ ಇದನ್ನ ನಾವು ಜಸ್ಟ್ ಶಾರ್ಟ್ ಫಿಲ್ಮ್ ಅಂತ ಪ್ಲ್ಯಾನ್ ಮಾಡಿದ್ವಿ. ಪ್ಲ್ಯಾನ್ ಮಾಡಿದಾಗ ನಮ್ಮ ಕಾರ್ಯ ಅಂತ ಇದ್ದಾರೆ, ಕಾರ್ಯ ನೋಡಿರ್ಬೋದು ನೀವು, ಅವರು ಕೂಡ ರೀಲ್ಸ್ ಮಾಡ್ತಾರೆ ಕಾರ್ಯ ಅಂತ.
ಹ್ಞೂ ಹ್ಞೂ
ಅವ್ರಿಗೆ ನಾನು ಹಂಗೆ ಅಂದರೆ ಶಾರ್ಟ್ ಫಿಲ್ಮ್ ಹಿಂಗೆ ಮಾ ಹಿಂಗಿದೆ, ಹಿಂಗೆ ಮಾಡೋಣ ಅಂತ ಅಂದ್ಕೊಂಡು ನಾಲ್ಕು ಜನ ಕ್ಯಾರೆಕ್ಟರ್ ಇಟ್ಕೊಂಡು ಬರೆದಿರೋ ಕತೆ.
ಹ್ಞೂ
ಹಾಗೆ ಬರಿತಾ ಬರಿತಾ ಏನಾಯಿತು, ಅವ್ರದ್ದು ನಮ್ಮದು ಸಂಪರ್ಕ ಸ್ವಲ್ಪ ಜಾಸ್ತಿ ಆಗೋಯ್ತು, ಫ್ರೆಂಡ್ಶಿಪ್ಪು ಒಲವು ಜಾಸ್ತಿ ಆಗೋಯ್ತು. ಹಾಗೆ ಬೆಳೀತಾ ಬೆಳೀತಾ ಒಂದು ಟೀಮೇ ಬಿಲ್ಡ್ ಆಗೋಯ್ತು. ಒಂದು ಹತ್ತರಿಂದ ಹದಿನೈದು ಜನ ಕೂಡ್ಕೊಂಡ್ಬಿಟ್ವಿ.
ಹಾಂ
ಕೂಡ್ಕೊಂಡಾದಾಗ ಏನಾಯಿತು, ಸ್ಕ್ರಿಪ್ಟ್ ಬರಿತಾ ಬರಿತಾ ಅದು ಒನ್ ಅವರ್ ಡ್ಯೂರೇಷನಲ್ಲಿ ಹೋಗ್ಬಿಡ್ತು.
ಹಾಂ ಹಾಂ ಹಾಂ
ಸೊ ಏನಕ್ಕೆ ಚೆನ್ನಾಗೇ ಮಾಡ್ತಾ ಇದೀವಿ ಅಂದ್ಬಿಟ್ಟು ಲೋಕಲ್ ಥಿಯೇಟ್ರಲ್ಲಿ ಎಲ್ಲ ಪರಿಚಯ ಇರೋರಲ್ಲ, ಲೋಕಲ್ ಥಿಯೇಟ್ರಲ್ಲಿ ಟ್ರೈ ಮಾಡೋಣ ಅಂತ ಅದನ್ನು ಡಬ್ಬಿಂಗ್ ಕೂಡ ಮಾಡಿದ್ವಿ.
ಹಾಂ ಹಾಂ ಹ್ಞೂ ಹ್ಞೂ
ಡಬ್ಬಿಂಗ್ ಮಾಡಿಬಿಟ್ಟು ಲೋಕಲ್ ಥಿಯೇಟ್ರಿಗೆ ಹಾಕ್ಬಿಟ್ಟು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ತು ಬರೋದು. ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ನೋಕೆ ಇಷ್ಟಪಡ್ತೀನಿ ನಾನು.
ಹಾಂ ಹಾಂ ಹಾಂ
ಯಾಕಂದರೆ ನಾವು ಒಂದು ಸ್ಮಾಲ್ ಸ್ಕ್ರೀನಲ್ಲಿ ಇರೋಲು ಬಿಗ್ ಸ್ಕ್ರೀನಲ್ಲಿ ನಿಂತಾಗ ನೋಡ್ಕೊಡ್ತೀವಲ್ಲ, ಆ ಫೀಲೇ ಬೇರೆ ಇರುತ್ತೆ, ನಿಜವಾಗ್ಲೂ ಫೀಲ್ ಬೇರೆ ಇರುತ್ತೆ.
ಒಂದು ಖುಷಿನೇ ಬೇರೆ.
ಅವಾಗ ಎಲ್ರಿಗೂ ಆ ದಿನ ತುಂಬ ಪ್ರೌಡ್ ಫೀಲ್ ಆಯಿತು. ಅರ್ಧ ಮದುವೆನ ಒಂದು ದೊಡ್ಡ ಸಿನ್ ಪರದೆಯ ಮೇಲೆ ನೋಡಿದಾಗ ಆ ಫೀಲೇ ಬೇರೆ ಆಯಿತು.
ಹ್ಞೂ ಹ್ಞೂ ಬ್ರೋ, ಇವಾಗ ಅರ್ಧ ಮದುವೆ ಏನಿದೆ?
ಹ್ಞೂ ಹ್ಞೂ ಅರ್ಧ ಮದುವೆ ಒಂದೇ ಲೈನಲ್ಲಿ ಹೇಳ್ಬೇಕಂದ್ರೆ, ಅಂತ್ಯ ಆಗಿರೋ ಅಂತ್ಯ ಆಗಿರೋ ಪ್ರತಿಯೊಂದು ಪ್ರೀತಿ ಕೂಡ ಅರ್ಧ ಮದುವೆ.
ಅರ್ಧ ಮದುವೆ ಅಂದ್ರೆ ಏನು? ಹಾಂ
ಅಂತ್ಯ ಆಗಿರೋದು ಅಂದರೆ ಮಾತು ಕೊಟ್ಬಿಟ್ಟಿರ್ತಾರೆ, ಇನ್ನೂ ಕಮಿಟ್ ಇಲ್ಲ ಏನೂ ಇಲ್ಲ, ಮಾತು ಕೊಟ್ಬಿಟ್ಟಿರ್ತಾರೆ, ನಾನು ನಿನ್ನ ಮದುವೆ ಆಗ್ತೀನಿ ಅಂದ್ಬಿಟ್ಟು.
ಹ್ಞೂ
ಮದುವೆ ಆಗೋದೇ ಇಲ್ಲ, ಮುಂದೆ ಆಲ್ರೆಡಿ ಅವ್ರು ಫಿಸಿಕಲ್ ಆಗಿಬಿಟ್ಟಿರ್ತಾರೆ.
ಓ
ಓಕೆ, ಇದನ್ನು ಬೀಪ್ ಹಾಕ್ಬಿಡಿ, ಫಿಸಿಕಲ್ ಗಿಸಿಕಲ್ ಅಂದ್ಬಿಟ್ಟು ಬೀಪ್ ಹಾಕಿ ಏನು ಹೇಳ್ತೀನಿ ಅಂದರೆ ಅವ್ರು ಫಿಸಿಕಲ್ ಆಗಿಬಿಟ್ಟಿರ್ತಾರೆ. ಆ ಫಿಸಿಕಲ್ ಮೂಮೆಂಟ್ಸ್ ಏನಿರುತ್ತೆ ಗೊತ್ತಾ, ನಾನು ಆ್ಯಸ್ ಎ ಎಕ್ಸ್ಪೀರಿಯನ್ಸ್ ಹೇಳ್ತಿರೋದು ನಿಮಗೆ.
ಹಾಂ ಹಾಂ
ಆ ಫಿಸಿಕಲ್ ಮೂಮೆಂಟ್ಸ್ ಏನಿರುತ್ತೆ ಅಂದರೆ, ಚಿನ್ನ ನೀನು ಕೈ ಕೊಡಲ್ಲ ಬಂಗಾರ, ನಿನ್ಗೆ ನಾನು ಮದುವೆ ಆಗ್ತೀನಿ, ಆ ಥರ ಮಾತು ಕೊಟ್ಟಿರ್ತಾರೆ.
ಹಾಂ
ಸೊ ಕೊನೆಗೆ ಏನಾಗುತ್ತೆ, ಮಾತೇ ಮುರಿದೋಗ್ಬಿಡುತ್ತೆ. ಅಲ್ಲಿ ಮೋಸ ಅನ್ನೋ ಪಟ್ಟ ಕಟ್ತಾರೆ.
ಹಾಂ ಹಾಂ
ಆಲ್ರೆಡಿ ಏನಂದರೆ ಒಂದು ಹೆಣ್ಣು ಗಂಡು ಫಿಸಿಕಲ್ ಮೂಮೆಂಟ್ ಆದಮೇಲೆ ಅವರಿಗೆ ಗಂಡ ಹೆಂಡತಿ ಅಂತ ಸ್ವೀಕಾರ ಮಾಡೋ ಸಮಾಜ ನಮ್ಮದು.
ಹ್ಞೂ ಹ್ಞೂ
ಸೊ ಮದುವೆನೇ ಆಗಿಲ್ಲ ಅಂದಮೇಲೆ ಅವ್ರು ಏನಕ್ಕೆ ಮೂವ್ ಆದರು ಅಲ್ವಾ? ಸೊ ತಾಳಿ ಕಟ್ಟಿಲ್ಲ ಅಂದಮೇಲೆ ಅಲ್ಲಿ ಮದುವೆ ಆಗಲ್ಲ, ಅದು ಅರ್ಧ ಮದುವೆ.
ಹಾಂ ಹೌದು ಹೌದು ಹಾಂ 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 ಹಾಂ
ಲಾಜಿಕ್ ಇರೋದು ಇದೆ.
ಒಂಥರ ನಿಮ್ಮದು ಕಾನ್ಸೆಪ್ಟು ಡಿಫ್ರೆಂಟ್ ಅಂತಲೇ ಹೇಳ್ಬೋದು.
ಇರುತ್ತೆ ಬ್ರದರ್, ಇರುತ್ತೆ. ನಂದೇನಂದರೆ ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೀವಿ, ಅವರು ಮಾಡಿದ್ದಾರೆ ಅನ್ಬಾರ್ದು.
ಹ್ಞೂ ಹ್ಞೂ
ಓ ಮಾಡಿದ್ದಾರೆ ಕಣ, ಚೆನ್ನಾಗಿ ಮಾಡಿದ್ದಾರೆ, ಇಷ್ಟಾದರೆ ಸಾಕು ನಮಗೆ.
ಹ್ಞೂ ಹ್ಞೂ ಹ್ಞೂ
ಏನೋ ಒಂಥರ ಡಿಫ್ರೆಂಟು. ನೆಕ್ಸ್ಟ್ ಒಂದು ಶಾರ್ಟ್ ಫಿಲ್ಮ್ ಬರ್ತಿದ್ದೆ, ಅದನ್ನು ನಿಮ್ಮ ಚಾನಲಿಂದ ಪ್ರಮೋಟ್ ಮಾಡ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ಶಾರ್ಟ್ ಫಿಲ್ಮಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ತೋರ್ಸಕ್ಕೆ ಹೋಗ್ತಾ ಇದ್ದೀವಿ.
ಹಾಂ ಹಾಂ.
ಟೈಟಲ್ ಬಂದ್ಬಿಟ್ಟು ಇನ್ನೂ ಅನೌನ್ಸ್ ಮಾಡಿಲ್ಲ, ನಿಮ್ಮ ಚಾನಲಲ್ಲಿ ಅನೌನ್ಸ್ ಮಾಡ್ತಾ ಇರೋದು. ಯಾರೂ ಟೈಟಲ್ ಇಟ್ಕೋಬಾರ್ದು ಅಂತ ಹೇಳ್ಬಿಡಿ. ಟೈಟಲ್ ಬಂದ್ಬಿಟ್ಟು ಶುಭವಾಗಲಿ ಗೆಳತಿ ಅಂತ, ಶುಭವಾಗಲಿ ಗೆಳತಿ ಅಂತ.
ಶುಭವಾಗಲಿ ಗೆಳತಿ.
ಈ ಶಾರ್ಟ್ ಫಿಲ್ಮಲ್ಲಿ ನಾಲ್ಕು ಜನ ಹೀರೋಯಿನ್ ಬರ್ತಾರೆ, ನಾಲ್ಕು ಜನ ಹೀರೋಯಿನ್ ಬರ್ತಾರೆ.
ನಾಲ್ಕು ಜನ ಇರೋನು.
ಸೊ ನಾಲ್ಕು ಜನ ಹೀರೋಯಿನ್ ಬಂದ್ಬಿಟ್ರೆ ಎಲ್ಲರೂ ಮೈಂಡಲ್ಲಿ ಇರುತ್ತೆ ನಾಲ್ಕು ಜನ ಹೀರೋಗಳ ಅಂದ್ಬಿಟ್ಟು.
ಹಾಂ ಹಾಂ
ಅದು ಕೇಳಿಲ್ಲ ನೀವು, ನಾವೇ ಹೇಳ್ಬಿಟ್ಟೆ.
ಹಾಂ.
ನಾಲ್ಕು ನಾಲ್ಕು ಜನ ಹೀರೋಯಿನ್ ಅಂತ ಹೇಳ್ತಾರೆ.
ಪರವಾಗಿಲ್ಲ ಹೇಳಿ, ಎಲ್ಲ ನೀವೇ ಹೇಳೋದು.
ನಾಲ್ಕು ಜನ ಹೀರೋಯಿನ್ ಇಲ್ಲ, ನಾಲ್ಕು ಜನ ಹೀರೋ ಹೀರೋಯಿನ್ಗೆ ನಾಲ್ಕು ಜನ ಹೀರೋ.
ಹಾಂ
ಅವ್ರು ಯಾರೂ ಇಲ್ಲಲ್ಲ ಬ್ರದರ್. ಇಲ್ಲಾಂದರೆ ಒಂದು ಹುಡುಗಿಗೆ, ಒಂದು ಹೀರೋಯಿನ್ ಅನ್ನೋ ಕ್ಯಾರೆಕ್ಟರ್ಗೆ ಅಣ್ಣನೇ ಹೀರೋ ಆಗಿರ್ಬೋದು, ಒಂದು ಹೀರೋನಿಗೆ ಕ್ಯಾರೆಕ್ಟರ್ಗೆ ಅಪ್ಪ ಅಮ್ಮನೇ ಹೀರೋಸ್ ಆಗಿರ್ಬೋದು, ಒಂದು ಹೀರೋನಿಗೆ ಕ್ಯಾರೆಕ್ಟರು ಅಪ್ಪನೇ ಹೀರೋ ಅಮ್ಮನೇ ಹೀರೋಯಿನ್, ಈ ಥರ ಆಗಿರ್ಬೋದಲ್ಲ.
ಹಾಂ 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 ಹಾಂ.
ಸೊ ಆ ಥರ ಇಟ್ಕೊಂಡು ಒಂದು ಕಥೆನ ಬಿಲ್ಡ್ ಮಾಡ್ತಾ ಇದ್ವಿ. ಎಲ್ಲರ ಲೈಫಲ್ಲಿ ಒಂದೊಂದು ಥರ ಟ್ವಿಸ್ಟ್ ಲವ್ ಸ್ಟೋರೀಸ್ ಇರುತ್ತಲ್ಲ, ಆ ಎಲ್ಲ ಲವ್ ಸ್ಟೋರೀಸ್ ತೊಗೊಂಡು ಬಂದು ಒಂದೇ ಕ ಒಂದೇ ಕಥೆಯಲ್ಲಿ ಪ್ರೆಸೆಂಟ್ ಮಾಡ್ತಾ ಇರೋದು ಕತೆ ಇದೆ ಬ್ರದರ್.
ಒಂದು ಹಾಂ ಹಾಂ ಒಂಥರ ಡಿಫ್ರೆಂಟ್.
ಏನೋ ಡಿಫ್ರೆಂಟ್ ಅಂತ ನಾವು ಅನ್ಕೊತಾ ಇದೀವಿ, ಅದು ಜನಗಳಿಗೆ ಕೊಟ್ಟ ಮೇಲೆ ಆ ಊಟ ಚೆನ್ನಾಗಿದೆಯೋ, ಉಪ್ಪು ಜಾಸ್ತಿ ಆಗಿದೆಯೋ, ಕಡಿಮೆ ಆಗಿದೆಯೋ ಹೇಳೋದು ಅವ್ರಿಗೆ ಬಿಟ್ಟಿರೋದು.
ಹಾಂ ಖಂಡಿತ ಬ್ರದರ್, ಇವಾಗ ಏನೋ ಕಷ್ಟಪಟ್ಟು ಮಾಡ್ತಾ ಇದ್ರಂದರೆ ಜನರಿಗೆ ತಲುಪೇ ತಲುಪತ್ತೆ ಇವತ್ತಲ್ಲ ನಾಳೆ.
ಹ್ಞೂ ಖಂಡಿತ ಬ್ರದರ್, ಖಂಡಿತ.
ಹಾಂ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ.
ಹ್ಞೂ
ಇನ್ನೊಂದು ಏನಂದರೆ ನೀವು ಕೆಲವೊಬ್ಬರಿಗೆ ಒಂದೊಂದು ಥಾಟಲ್ಲಿ ಒಂದೊಂದು ಕುತ್ಕೊಂಡು ಕತೆ ಆಗಲಿ, ಕವಿತೆ ಆಗಲಿ, ಸ್ಟೋರಿ ಆಗಲಿ ಬರಿತಾ ಇರ್ತೀವಿ.
ಹ್ಞೂ ಹ್ಞೂ
ನೀವು ಯಾವ ಮೂಡ್ ಒಳಗೆ ಬರಿತೀರಿ?
ಮೂಡು ಮೂಡ್ ಅಂತ ಇರೋರ ಬ್ರದರ್, ಏನೋ ಒಂದು ಕಂಟೆಂಟ್ ಬರಿಬೇಕಂದ್ರೆ ಹೇಳಿದ್ನಲ್ಲ ಎಕ್ಸ್ಪೀರಿಯನ್ಸು ಅಂತ.
ಹಾಂ. ಹ್ಞೂ
ಸೊ ಇವಾಗ ನಾನು ಫೀಲ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಇವಾಗ ನಾನು ಅಣ್ಣನ ಬಗ್ಗೆ ಬರೀಬೇಕು ಅನ್ನೋ ಫೀಲ್ ಇಟ್ಕೊಂಡು ಒಂದು ಹತ್ತು ನಿಮಿಷ ಎಲ್ಲಾದ್ರೂ ಹೋಗಿ ಕೂತ್ಕೊಂಡ್ಬಿಡ್ತೀನಿ. ಸೊ ನಾನು ಬೇರೆದ್ರ ಬಗ್ಗೆ ಥಿಂಕೇ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಅಣ್ಣ ತಂಗಿ ಬಗ್ಗೆ ಹೇಳ್ತಿದ್ದಾನೆ ಅಂದ್ರಾಗ ಅಲ್ಲಿ ನಾನು ತಂಗಿಯಾಗಿ ಕನ್ವರ್ಟ್ ಆಗ್ತೀನಿ.
ಹಾಂ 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 ಹಾಂ.
ಸೊ ಆ ಪಾತ್ರದಲ್ಲಿ ನಾವು ಇಳಿಬೇಕು. ಒಂದು ಬರವಣಿಗೆ ಅನ್ನೋದು ಕೂಡ ಹಂಗೆ ಬರುತ್ತೆ ಬ್ರದರ್. ನಾನು ತಂಗಿ, ನಮ್ಮ ಅಣ್ಣ ನನಗೆ ಏನು ಪ್ರೆಸೆಂಟ್ ಮಾಡ್ತಿದ್ದಾನೆ, ನಮ್ಮ ಅಣ್ಣ ನಾನು ಏನು ಡೆಡಿಕೇಟೆಡ್ ಮಾಡಬೇಕು ಅನ್ನೋ ಥರ ಒಂದು ಹತ್ತು ನಿಮಿಷ ಕೂತ್ಕೊಂಡು ನಾನು ತಂಗಿಯಾಗಿ ಫೀಲ್ ಮಾಡ್ತೀನಿ, ಆ ಮೈಂಡಲ್ಲಿ ಬಂದ್ಬಿಡುತ್ತೆ.